ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ ಸರ್.
ಸರ್, Mahindra Xylo ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ?
ಹ್ಞೂ ಸರ್, 2009 ಸರ್.
9 ಮಾಡಲು. ಓನರು?
ಓನರ್ ಆರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ DY sir.
ಇದನ್ನು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಣ್ಣ?
ಹೆಂಗಪ್ಪ ಆಗ್ತದೆ ಹಂಗೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.30 ಆಗೈತೆ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಎರಡು ಹೊಸವು, ಮುಂದ್ಗಡೆ.
ಹಾಂ.
ಎರಡು ಒಂದು 50% ಇದೆ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ ಗಾಡಿದು?
ಹಾಂ, ಚೆನ್ನಾಗೈತೆ, ಇಂಜಿನ್ ಭಾಳ ಚೆನ್ನಾಗೈತೆ.
ಎಷ್ಟು, 7 ಸೀಟರ್ ಇದು?
ಹಾಂ, 7 ಸೀಟ್.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಇದು E8, ಅದು E8 top end ಗಾಡಿ.
ಟಾಪ್ ಎಂಡ್ ಗಾಡಿನ?
ಹ್ಞೂ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ ಸರ್.
ಮ್ಯಾಗ್ ವೀಲ್ಸ್ ಬರ್ತದೆ ಇದು?
ಎಲ್ಲ ಚೆನ್ನಾಗೈತೆ. ಹಾಂ, ಡಾಕ್ಯುಮೆಂಟ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಮತ್ತೆ ಮ್ಯಾಗ್ ವೀಲ್ಸ್ ಬರುತ್ತಲ್ಲ ಗಾಡಿ?
ಹಾಂ, ಮ್ಯಾಗ್ವಿಲ್ ಐತೆ.
Power window, power steering, AC system?
ಹಾಂ, ಎಲ್ಲ ಐತೆ.
Back wiper ಎಲ್ಲ ಬರುತ್ತೆ ಗಾಡಿ. ಟಾಪ್ ಎಂಡ್ ಆಯಿತು.
ಹಾಂ, ಟಾಪ್ ಎಂಡ್.
ಎಲ್ಲಿ ಬರುತ್ತೆ ಲೊಕೇಶನ್ ಇವಾಗ ಗಾಡಿ?
ಇದು ಚಿತ್ರದುರ್ಗ.
ಚಿತ್ರದುರ್ಗ.
ಹಾಂ.
ಅಲ್ಲೇ ಲೋಕಲ್ಲ?
ಹಾಂ, ಚಿತ್ರದುರ್ಗ ಸಿಟಿನೇ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
1.40 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಬಿಡ್ತೀವಿ.
ಹ್ಞೂ. 1.40 ಹೇಳ್ತಾ ಇದ್ದೀರಾ?
ಹಾಂ.
2000 ಎಷ್ಟು, ಒಂಬತ್ತರ ಮಾಡಲ ಇದು?
ಹಾಂ, 9.
2009 ಮಾಡಲು. ಎಷ್ಟು ಎಷ್ಟು ಹೇಳ್ತೀರಾ?
ಹ್ಞೂ, 1.40 ಹೇಳ್ತಿದ್ದೀವಿ.
1.40 ಹೇಳ್ತಾ ಇದ್ದೀರಾ?
ಹಾಂ.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
1.30ಕ್ಕೆ ಬಿಡ್ತೀವಿ ಸರ್.
ಒಂದು 10,000 ಬಿಡ್ತೀರಾ?
ಹ್ಞೂ.
1.30 ಫೈನಲಾ?
ಆಯ್ತು ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಅದು 14, 15 ಬರ್ತದೆ.
14-15 ಬರ್ತದೆ.
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಅಣ್ಣ ಗಾಡಿದು?
ಹಾಂ, ಚೆನ್ನಾಗೈತೆ, ಚೆನ್ನಾಗೈತೆ.
ಓಕೆ ಓಕೆ ಲೊಕೇಶನ್ ಎಲ್ಲಂದ್ರೆ?
ಚಿತ್ರದುರ್ಗ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you ಅಣ್ಣ.
ಹ್ಞೂ.